ಇತಿಹಾಸ ಬರೆದ್ರು ಅಂತ ಪ್ರಶ್ನೆ ಕೇಳಿದರು. ಕಾದಂಬರಿ ಬರೆದ್ರು, ಇತಿಹಾಸ ಬರೆದ್ರು. ಕಾದಂಬರಿ ಇತಿಹಾಸ ಅಲ್ಲ ಅಂತ ಹೇಳುದು ಗೊತ್ತಿರುವಂಥದ್ದೇ. ಕಾದಂಬರಿ ಇತಿಹಾಸ ಅಲ್ಲ ಅಂತ ಹೇಳುದು 24, 25 ಇಂಥ ಮಹತ್ವದ ಕಾದಂಬರಿ ಬರೆದ ಎಸ್ ಎಲ್ ಭೈರಪ್ಪನಿಗೆ ಗೊತ್ತಿರ್ಲಿಕ್ಕಿಲ್ವ? ನಾನು ಕಾದಂಬರಿ ಬರೀತಾ ಇದ್ದೇನೋ, ನಾನು ಇತಿಹಾಸ ಬರೀತಾ ಇದ್ದೇನೋ ಎನ್ನುವ ಒಂದು ಪ್ರಶ್ನೆ ಭೈರಪ್ಪನವರಿಗೆ ಕೇಳುವಂಥ ಒಂದು ಪ್ರಶ್ನೆ. ಇಷ್ಟು ಕಾದಂಬರಿಗಳನ್ನು, ಅದು ವಿವಿಧ ಬಗೆಯ ಮಹತ್ವದ ವಸ್ತುಗಳನ್ನು ಇಟ್ಟುಕೊಂಡು ಕಾದಂಬರಿ ಬರೆದ ಭೈರಪ್ಪನಿಗೆ ಅವರು ಕೇಳಿದರು. ಅಂದರೆ ಯಾಕೆ ಕೇಳಿದರು ಅಂತಂದರೆ, ವಿಷಯದ ದಿಷ್ಟೆ ಆವರಣದಲ್ಲಿರುವುದು ಟಿಪ್ಪುವಿನ ವಿಷಯ ತಾನೇ. ಟಿಪ್ಪುವಿನ ವಿಷಯ ಇತ್ತು. ಟಿಪ್ಪುವಿನ ಬಗ್ಗೆ ಎರಡು ಸ್ಪಷ್ಟ ನಿಲುವುಗಳಿತ್ತು, ನಿಮಗೆಲ್ಲ ಗೊತ್ತಿರುವಂಥದ್ದೇ. ಅದು ವಿಶೇಷವಾಗಿ ಸಾಹಿತ್ಯಿಕ ನಿಲುವಿಗಿಂತ ಹೆಚ್ಚಾಗಿದ್ದದ್ದು ಒಂದು ರಾಜಕೀಯ ನಿಲುವು. ಟಿಪ್ಪುವಿನ ಬಗ್ಗೆ ವಿಶೇಷವಾಗಿ ಸಾಹಿತ್ಯಿಕ ನಿಲುವಿಗೆ ಹೆಚ್ಚಾಗಿ ಒಂದು ರಾಜಕೀಯ ನಿಲುವು ಇತ್ತು. ಟಿಪ್ಪು ಏನು? ಅವನು ಒಂದು ಮತಾಂತರ ಮಾಡಿದ್ದಾನೆ, ಹಿಂದೂಗಳ ದೌರ್ಜನ್ಯ ಮಾಡಿದ್ದಾನೆ ಎನ್ನುವ ಈ ಒಂದು ವಾದ ಒಂದುಂಟು. ಇಲ್ಲ, ಅವನು ಹಿಂದೂಗಳ ಪರವಾಗಿಯೂ ದೇವಸ್ಥಾನಗಳಿಗೆ ದತ್ತಿ ಕೊಟ್ಟ ಎರಡು, ಇದು ಎರಡು ಸತ್ಯಗಳೇ. ನಾವು ಒಂದು ತಪ್ಪು ಏನು ಮಾಡ್ತಾ ಇದ್ದೇವೆ ಅಂದರೆ, ಇತಿಹಾಸದಲ್ಲಿ ನಾವು ಒಂದು ಸತ್ಯವನ್ನು ಹುಡುಕುವುದಕ್ಕೆ ಹೋಗ್ತಾ ಇರುವುದು. ಇತಿಹಾಸದಲ್ಲಿರುವುದು ಒಂದು ಸತ್ಯ ಅಲ್ಲ, ಹಲವು ಸತ್ಯಗಳಿರ್ತವೆ. ಇತಿಹಾಸದಲ್ಲಿ ಮೆನಿ ಟ್ರೂತ್ಸ್, ಒಂದಲ್ಲ ಸತ್ಯ ಇರುವುದು, ಈ ಹಲವು ಸತ್ಯಗಳಿರ್ತವೆ. ಹಾಗಾಗಿ ಒಬ್ಬ ಟಿಪ್ಪು ವಾಸ್ತವಿಕವಾಗಿ ಇವರು ಹೇಳುವುದು ಸರಿ, ಇವರು ಹೇಳುವುದು ಸರಿ, ಎರಡೂ ಬಗೆಯದ್ದು ಸರಿ, ಎರಡು, ಅವನು ಹಾಗೂ ಮಾಡಿದ್ದಾನೆ, ಹೀಗೂ ಮಾಡಿದ್ದಾನೆ. ಇದನ್ನು ಹೇಗೆ ಅರ್ಥ ಮಾಡಿಕೊಳ್ಬೇಕು ನಾವು? ಒಂದು ಚಾರಿತ್ರಿಕ ಸಂದರ್ಭದಲ್ಲಿ, ಒಂದು ಹಿಸ್ಟಾರಿಕಲ್ ಕಾಂಟೆಕ್ಸ್ಟಲ್ಲಿ ಟಿಪ್ಪುವನ್ನು ಇಟ್ಟುಕೊಂಡು ನೋಡಿದರೆ ನಮಗೆ ಒಂದು ಸಮತೂಕವಾಗಿ ನೋಡುವುದಕ್ಕೆ ಸಾಧ್ಯ ಆಗ್ತದೆ. ಇದಕ್ಕೆ ಬೇಕಾಗಿ ಇವರು ಏನು ಮಾಡಿದರು ಅಂತಂದ್ರೆ, ಯಾರು ಎಸ್ ಎಲ್ ಭೈರಪ್ಪ ಅವರು ಅನೇಕ ದಾಖಲೆಗಳನ್ನು ಹುಡುಕಿದ್ರು, ನಿಮ್ಗೆ ಗೊತ್ತಲ್ಲ, ಎಲ್ಲ ಹುಡುಕಿ ಹುಡುಕಿ ದಾಖಲೆಗಳನ್ನೇ ಕೊಟ್ಟರು. ಈ ದಾಖಲೆಗಳನ್ನು ಕೊಟ್ಟ ಕಾರಣಕ್ಕೆ ಅನಂತಮೂರ್ತಿ ಈ ಪ್ರಶ್ನೆಯನ್ನು ಎತ್ತಿದ್ರು, ಇದು ಕಲಾಕೃತಿಯೋ ಅಥವಾ ಇದು ಐತಿಹಾಸಿಕ ಕೃತಿಯೋ ಅಂತ, ಅಥವಾ ಒಂದು ಇತಿಹಾಸ ಇವರು ಬರೀತಾ ಇದ್ದಾರಾ ಅಂತ. ಅದೇ ಭೈರಪ್ಪ ಪರ್ವವನ್ನು ಬರೆದರು. ಐರಾವತಿ ಕರ್ವೆಯವರ ಯುಗಾಂತ ಬಂದ ಮೇಲೆ ಪರ್ವವನ್ನು ಬರೆದರು. ಅಲ್ಲ, ನನಗೆ ವಾಸ್ತವವಾಗಿ ನಾನು ಯಕ್ಷಗಾನದ ಇದರಲ್ಲಿ ಜಾಗದಲ್ಲಿ ಬೆಳೆದ ಕಾರಣ ನನಗೆ ಈ ಪುರಾಣದ ಕಥೆಗಳನ್ನು ಹೇಗೆ ನಮ್ಮ ಯಕ್ಷಗಾನ ಕಲಾವಿದರು, ತಾಳಮದ್ದಳೆ ಮತ್ತು ಯಕ್ಷಗಾನದ ಅರ್ಥಕಾರಿಗಳು ವಿವೇಚನೆ ಮಾಡಿದ್ದಾರೆ ನಿಮ್ಗೆ ಗೊತ್ತಿದೆ. ಅದು ಇಲ್ಲಿಯವರೆಗೆ ವಾಸ್ತವಿಕ ಪರ್ವ ಬಂದಾಗ ನಮ್ಮ ಕರಾವಳಿಯ ಯಕ್ಷಗಾನದಲ್ಲಿ ಸ್ವಲ್ಪ ನುರಿತವರಿಗೆಲ್ಲ ಅನಿಸಿದ್ದು, ಇದು ಈಗಾಗಲೇ ಯಕ್ಷಗಾನದಲ್ಲಿ ಈ ಬಗೆಯ ಆಯಾಮಗಳನ್ನು ಚರ್ಚಿಸಲಾಗಿದೆ ಅಂತ ಒಂದು ಮಾತು ಬಂತು. ಆದರೆ ಕೃತಿಯ ಒಳಗಡೆ ಪರ್ವದಲ್ಲಿ ತಂದರು ಅವರು. ತಂದು ಅದೊಂದು ಸಮುದಾಯ ಆಂಥ್ರಪಾಲಜಿಕಲ್, ಅದೊಂದು ಜನಾಂಗೀಯ ಒಂದು ಸಮಾಜಶಾಸ್ತ್ರೀಯ, ಅದು ಸೋಷಿಯಾಲಜಿಕಲ್ ಮತ್ತು ಆಂಥ್ರಪೊಲಾಜಿಕಲ್ ರೀತಿಯಲ್ಲಿ ವಿಷಯಗಳನ್ನು ನೋಡಿಕೊಂಡು ಇಡೀ ಪರ್ವವನ್ನು ಸಾಮಾಜೀಕರಣ ಮಾಡಿದರು. ಇಲ್ಲಿ ಒಂದು ಮಾತು ಸೇರಿಸಬೇಕು ನಾನು. ಹೀಗೆ ಪುರಾಣಗಳಕ್ಕೆ ಹೋಗುವುದುಂಟಲ್ಲ, ಪುರಾಣಗಳನ್ನು ಇಟ್ಟುಕೊಂಡು ಕನ್ನಡದ ಎಲ್ಲ ಮಹತ್ವದ ಲೇಖಕರು ಕೂಡ ನೋಡಿದ್ದಾರೆ. ಎರಡು ಕೆಲಸ ಮಾಡ್ತಾರೆ. ಕೆಲವರ ಉದ್ದೇಶ ಪುರಾಣಗಳನ್ನು ಒಡೆಯುವುದು ಮಾತ್ರ. ಪುರಾಣಗಳನ್ನು ಒಡೆಯುವುದು, ಮಿತ್ ಇದನ್ನು ಒಡೆಯುವುದು ಅಂತ. ಪುರಾಣಗಳನ್ನು ಮರುಕಟ್ಟುವುದಿಲ್ಲ. ಅನೇಕರು ಪುರಾಣಗಳನ್ನು ಒಡೆಯುವುದರ ಮೂಲಕ ಇದು ಅದೊಂದು ದಲಿತ ಕಾದಂಬರಿ, ಆದರೆ ಒಬ್ಬ ಬ್ರಾಹ್ಮಣ ದಲಿತ ಕಾದಂಬರಿ ಹೇಗೆ ಬರೆಯುವುದು ಎನ್ನುವುದರಿಂದ ಚರ್ಚೆ ಹಿಡಿದು, ಅವರು ದಲಿತ ಲೇಖಕ ಅಂತ ಹೇಳಬಹುದೇ ಅಂತ ಹೇಳುವುದರ ಹಿಡಿದು, ಕೊನೆಗೆ ಅದು ಕಲಾಕೃತಿಯೋ ಅದು ಕಾದಂಬರಿಯೋ ಎಲ್ಲ ಚರ್ಚೆಗಳು ಬಂತು. ಕೊನೆ ಒಂದು ಪ್ರಶ್ನೆ ಎಲ್ಲಿಗೆ ಬಂತು ಅಂತಂದ್ರೆ, ಹೋಗಿ ಹೋಗಿ ಕಾರಂತರು ಒಬ್ಬ ಬ್ರಾಹ್ಮಣ ಬಿಡಿ, ವಾಸ್ತವದಲ್ಲಿ ಬಿಡಿ, ಆ ಕಾದಂಬರಿಯಲ್ಲಾದರೂ ಚೋಮನಿಗೆ ಒಂದು ತುಂಡು ಭೂಮಿ ಕೊಡುವುದಕ್ಕೆ ಅವರು ಮನಸ್ಸು ಮಾಡಲಿಲ್ಲ ಅಂತ ಬಂತು. ಕಾದಂಬರಿಯಲ್ಲಾದರೂ ಒಂದು ತುಂಡು ಭೂಮಿಯನ್ನು ಚೋಮನಿಗೆ ಕೊಡಬಹುದಾಗಿತ್ತು ಅಂತ. ಅದಕ್ಕೊಂದ್ಸರ್ತಿ ಕೇಳಿದ್ರಂತೆ, ಅಲ್ಲ ನೀವು ಆ ಚೋಮನ ದುಡಿಯಲ್ಲಿ ಆ ಚೋಮನಿಗೆ ಒಂದು ತುಂಡು ಭೂಮಿ ನನ್ನಲ್ಲಿ ಇದ್ರೆ ಕೊಡ್ತಿದ್ದೆ ಹೇಳಿದ್ರಂತೆ. ನನ್ನಲ್ಲಿ ಇದ್ರೆ ಕೊಡ್ತಿದ್ದೆ ನಾನು, ಇಲ್ಲ ನನ್ನ ಹತ್ರ ಅಂತ. ಅದು ಪ್ರಶ್ನೆ ಅಲ್ಲ. ಒಂದು ವೇಳೆ ಕೊಟ್ಟು ಅಂತ ಇಟ್ಟುಕೊಳ್ಳಿ, ಆಗ ಇದೇ ವಿಮರ್ಶಕರು ಏನು ಹೇಳ್ತಾ ಇದ್ರು ಅಂದ್ರೆ, ಇದು ಅಸಂಭವನೀಯ. ಆ ಕಾಲಘಟ್ಟದಲ್ಲಿ 1933ರಲ್ಲಿ ನೀವು ಯಾವಾಗ ಭೂಮಿ ಬಡವನಿಗೆ ಸಿಗಲಿಕ್ಕೆ 70ರ ಮತ್ತೊಂದು 30-40 ವರ್ಷ ಕಾಯಬೇಕಾಗಿ ಬಂತು. ಕಾನೂನಿನ ಮೂಲಕ, ಆಡಳಿತಾತ್ಮಕವಾದ ಒಂದು ವ್ಯವಸ್ಥೆ ಬದಲಾವಣೆಯ ಮೂಲಕ ಒಂದು ಭೂಮಿ ಮತ್ತೊಬ್ಬನಿಗೆ ಪರಭಾರ ಆಗಬೇಕು ಹೊರತು ಒಂದು ಕಾದಂಬರಿಯ ಮೂಲಕ ಒಂದು ಜಾಗ ಮತ್ತೊಬ್ಬರಿಗೆ ಅನುಷ್ಠಾನಕ್ಕೆ ಸಿಗುತ್ತದೆ ಅಂತ ಯೋಚಿಸಲಿಕ್ಕೂ ಸಾಧ್ಯ ಇಲ್ಲ. ಕಾರಂತರು ನೋಡಿ, ನನ್ನ ಲೆಕ್ಕದಲ್ಲಿ ನನಗೆ ಕಾಣುವುದು ಒಂದು ಕಲಾಕೃತಿಯಾಗಿ ನೋಡಬೇಕು ನಾವು ಇಡೀ ಕೃತಿಯನ್ನು. ಚೋಮನ ದುಡಿ ಒಂದು ಅದ್ಭುತವಾದ ಆರ್ಟ್ ಪೀಸ್. ಅದರ ಒಳಗಡೆ ಹೋದರೆ ನೀವು ಅದು ದುಡಿಯ ಇದರಿಂದ ಹಿಡಿದು ಅದರ ಇಡೀ ಧೋರಣೆಯನ್ನು ನೀವು ನೋಡಿದರೆ ಇಡೀ ಕಾದಂಬರಿ ಅದ್ಭುತವಾದ. ಒಂದು ವೇಳೆ ಅದರಲ್ಲಿ ಒಂದು ತುಂಡು ಭೂಮಿಯನ್ನು ಅವರು ನಾನು ಕೊಟ್ಟೆ ಅಂತ ಮಾಡ್ತಾ ಇದ್ದರೆ ಅದೊಂದು ಕಲಾಕೃತಿಯಾಗಿ ಆಗ್ತಿರ್ಲಿಲ್ಲ, ಅದನ್ನು ವಾಸ್ತವವಾದಿಯೂ ಆಗ್ತಿರ್ಲಿಲ್ಲ, ಅವಾಸ್ತವ ಆಗ್ತಾ ಇತ್ತು. ಅದು ಆ ಕಾದಂಬರಿಯ ನೋಡಬೇಕು ನೀವು. ಅದರ ಉದ್ದೇಶ ಅದಲ್ಲ. ಇಡೀ ಕಾದಂಬರಿಯಲ್ಲಿ ಒಬ್ಬ ಚೋಮನದುಡಿಯಂತಹ ಒಬ್ಬನು ಹೇಗೆ ಒಂದು ಜಮೀನ್ದಾರಿ ಒಂದು ವ್ಯವಸ್ಥೆಯಲ್ಲಿ ಬೇರೆ ಬೇರೆ ಜಾತಿ ಮತ್ತು ಇತ್ಯಾದಿ ಆರ್ಥಿಕ ಕಾರಣಗಳಿಗಾಗಿ ಯಾವ ಬಗೆಯ ನೋವುಗಳನ್ನು ಅನುಭವಿಸ್ತಾನೆ ಮತ್ತು ಆ ನೋವುಗಳನ್ನು ವ್ಯಕ್ತಪಡಿಸಲಾಗದ ಅಸಹಾಯಕತೆಯ ಮೂಲಕ ತಾನೇ ಸಾಕಿದ ಜಾನುವಾರುಗಳಿಗೆ ಬಡಿಯುವುದಿರ್ಬೋದು, ಅದೇ ತೆಂಬರೆ ಅಥವಾ ಡೋಲಿಗೆ ಬಡಿಯುವುದರ ಮೂಲಕ ಒಂದು ಅದ್ಭುತವಾದ ಅಭಿವ್ಯಕ್ತಿಯ ವಿಧಾನವನ್ನು ಕೂಡ ತೋರಿಸ್ತಾರೆ. ಆ ಕಾದಂಬರಿ ಅತ್ಯಂತ ಕಲಾತ್ಮಕವಾದದ್ದು. ನಾನು ಯಾಕೆ ಈ ಮಾತನ್ನು ಹೇಳಿದ್ರೆ, ಭೈರಪ್ಪನಿಗೆ ಬನ್ನಿ. ಅವರು ಆವರಣ ಕಾದಂಬರಿಯನ್ನು ಬರೆದಾಗ ಆವರಣ ಕಾದಂಬರಿಯನ್ನು ಬರೆದಾಗ ಅನಂತಮೂರ್ತಿ ಕೇಳಿದರು. ಅನಂತಮೂರ್ತಿ ಕನ್ನಡದ ಒಳ್ಳೆಯ ವಿಮರ್ಶಕರು, ಒಳ್ಳೆಯ ಲೇಖಕ, ಅದಕ್ಕೆ ಅವರ ಹೆಸರು ಮೊದಲು ಹೇಳಿದ್ದು ನಾನು. ಕೆ.ವಿ. ಪುಟ್ಟಪ್ಪ ಅವರನ್ನು ತಗೊಳ್ಳಿ. ಬೇಂದ್ರೆ ಒಂದು ಅರ್ಥದಲ್ಲಿ ಕನ್ನಡದ ಬಹಳ ಬಹಳ ಕವಿಯಾದರೂ ಕೂಡ ವಿಶೇಷವಾಗಿ ಬಹಳ ಮಹತ್ವದ ಲೇಖಕ. ನವ್ಯದ ಅನಂತಮೂರ್ತಿ, ಕಾರ್ನಾಡ್, ಲಂಕೇಶ್, ತೇಜಸ್ವಿ ತಗೊಳ್ಳಿ, ಎಲ್ಲ ಕನ್ನಡದ ಮಹತ್ವದ ಲೇಖಕರು, ನಾನಲ್ಲ ಅಂತ ಹೇಳ್ತಾ ಇಲ್ಲ. ದೇವನೂರು ಮಹಾದೇವ ಕೂಡ ಎಲ್ಲರೂ ಮಹತ್ವದ ಲೇಖಕರು. ಎಲ್ಲರೂ ಕನ್ನಡದ ಬಹಳ ಬಹಳ ಮಹತ್ವದ, ಕನ್ನಡದ ಒಂದು ಪರಿಧಿಯನ್ನು ವಿಸ್ತರಿಸಿದಂತಹ, ಕನ್ನಡದ ಒಂದು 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 ವಸ್ತು, ಅದರ ಬರವಣಿಗೆ ಕ್ರಮಗಳು ಮತ್ತು ಧೋರಣೆಗಳನ್ನು ಹೆಚ್ಚು ಸೂಕ್ಷ್ಮಗೊಳಿಸಿದ, ಹರಿತಗೊಳಿಸಿದ ಲೇಖಕರೇ ಅದು. ನಾನು ಬಹಳ ಕುತೂಹಲ ಕಾಣುವುದು ನನಗೆ, ಈ ಎಲ್ಲ ಲೇಖಕರು ಕೂಡ ತಮ್ಮ ಬರವಣಿಗೆ ಅವಧಿಯಲ್ಲಿ ಅಥವಾ ಬರವಣಿಗೆಯ ಸಿದ್ಧತೆಯ ಪೂರ್ವದಲ್ಲಿ ಯಾವ ಕಡೆಗೆ ತಿರುಗಿದ್ರು ಅಂತ, ಎಲ್ಲಿಗೆ ತಿರುಗಿದ್ರು ಇವರು ಅಂತ. ಭಾಷೆ ನೋಡಿದರೆ ಕೆಲವರು ಕನ್ನಡ ಸರಿ, ಕೆಲವರು ಸಂಸ್ಕೃತ ಕಡೆಗೆ ತಿರುಗಿದರು, ಕೆಲವರು ಇಂಗ್ಲಿಷಿನ ಕಡೆಗೆ ತಿರುಗಿದರು. ನೋಡಬೇಕು ನೀವು ಭಾಷೆಯ ದೃಷ್ಟಿಯಿಂದ. ಕಾರಂತರನ್ನು ತಗೊಂಡ್ರೆ ನೀವು, ಕಾರಂತರ ಕಾದಂಬರಿಗಳು, ಕಾರಂತರು ವಾಸ್ತವಿಕವಾಗಿ ಅನುಸಂಧಾನ ಆದದ್ದೇ ಸಮಾಜದ ಕಡೆಗೆ, ಒಂಥರದ ಲೋಕ ಸಂಚಾರವೇ. ನೀವು ಹೌದು ಅಲ್ಲೋ ನೋಡಿ, ಅವರ ಎಲ್ಲ ಕಾದಂಬರಿಗಳ ನೋಡಿದರೆ ಲೋಕ ಸಂಚಾರದ ಮೂಲಕ ಅದು ಯಾವುದು ಚೋಮನದುಡಿ ಆಗಬಹುದು, ಕುಡಿಯರ ಕೂಸಾಗಬಹುದು, ಬೆಟ್ಟದ ಜೀವ ಆಗಬಹುದು, ಅಥವಾ ಮರಳಿ ಮಣ್ಣಿಗೆ ಆಗಬಹುದು. ಒಂದು ಒಂದು ನಮ್ಮ ಇಡೀ ಈ ಭಾಗದ ಸಮುದಾಯಗಳು ಮತ್ತು ಸಮಾಜದ ಕಡೆಗೆ ಅವರು ಮುಖಾಮುಖಿಯಾದರು ಉದ್ದಕ್ಕೂ ಕೂಡ ಕಾರಂತರು. ಯಕ್ಷಗಾನಕ್ಕೆ ಬಂದಾಗ ಪುರಾಣಕ್ಕೆ ಹೋದರು, ವಿಜ್ಞಾನಕ್ಕೆ ಬಂದಾಗ ಇಂಗ್ಲಿಷ್ಗೆ ಹೋದರು, ಅದು ಸರಿ. ಅದಲ್ಲದೆ ಹೋದರೆ ಕಾರಂತರು ವಿಶೇಷವಾಗಿ ಅವರ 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 ಅನುಸಂಧಾನ ಇರುವುದು ಸಮಾಜದ ಕಡೆಗೆ. ಅವರು ಚೋಮನದುಡಿ ಕಾದಂಬರಿಯನ್ನು ಬರೆದರು. ಒಂದು ಒಂದು ಸಣ್ಣ ಘಟನೆ ಹೇಳ್ತೇನೆ. ಹೀಗೆ ಆರಂಭದ ಓದುಗರೆಲ್ಲ ಓದುರು ಜನಪ್ರಿಯ ಲೇಖಕರು. ನಮ್ಮ ಅತ್ಯುತ್ತಮ ಮಹಿಳಾ ಲೇಖಕಿಯರನ್ನು ಕೂಡ ಹೀಗೆ ಮಾಡಿದ್ದು. ವಿಮರ್ಶಕ ಮಾಡಿದ್ದೇನೆಂದ್ರೆ ಅವರು ಜನಪ್ರಿಯ ತ್ರಿವೇಣಿ. ಜನಪ್ರಿಯತೆ ಎನ್ನುವುದಿದೆಯಲ್ಲ, ನಾನು ಹೇಳ್ತಿರುವುದು ಜನಪ್ರಿಯತೆ ಎನ್ನುವುದು ಕೂಡ ಅಷ್ಟು ಮಂದಿ ಓದ್ತಾರೆ ಅಂತಾದರೆ ಅದಕ್ಕೆ ಕಾರಣ ಏನು ಅಂತ ನೋಡ್ಬೇಕಲ್ಲ, ಕಾರಣ ನೋಡ್ಬೇಕಲ್ಲ ಅದಕ್ಕೆ ಯಾಕೆ, ಯಾವ ಕಾರಣಕ್ಕಾಗಿ ಓದ್ತಾರೆ ಅಂತಂದ್ರೆ. ಹಾಗೆ ನೋಡಿದ್ರೆ ಭೈರಪ್ಪನ ಕಾದಂಬರಿಗಳು ಯಾವುದೂ ಕೂಡ ನೀವು ಹೇಳುವ ಒಂದು ಜನಪ್ರಿಯ ಕಾರಣಕ್ಕಾಗಿರುವ ವಸ್ತು ಅಲ್ಲ, ಅದು ವಸ್ತು ಅಲ್ಲ, ಶೋಧ. ಎಲ್ಲ ಕಾದಂಬರಿಗಳಿರುವಂಥದ್ದು ಕೂಡ ಶೋಧ. ಅದನ್ನು ಸ್ವಲ್ಪ ಆಮೇಲೆ ನಾನು ವಿವರಿಸೋಕೆ ನಾನು ಪ್ರಯತ್ನ ಮಾಡ್ತೇನೆ.
ಆರಂಭ ಭಾಗದಲ್ಲಿ ಬರುವುದು ಆಕಾಶ ಮತ್ತು ಮೇದಿನಿ ಅಂತ. ಅವರು ಸಗರ್ಭ ಸಂತಾನ, ಅಂದರೆ ಅವಳ ತಾಯಿ ಉತ್ತರೆ ಅಂತೇಳಿ.
ನಾನೀಗ ನೋಡಕ್ಕೆ ಸುಮಾರು ಸಮಯ.